ರೇಖಾ ನಾಗರಾಜ್ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡಿದಂತಹ ಆ ಒಂದು ಫೋಟೋಸ್ ಎಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ತೀರಾ. ಆದರೆ ಇವತ್ತು ಆ ಒಂದು ವಿಚಾರಕ್ಕೆ ನೇರ ಯೂ ಟರ್ನ್ ಹೊಡೆದಂತೆ
ಕಾಂಗ್ರೆಸ್ಸಿಗೆ ಸೇರ್ಪಡೆ ಅಂತ ಹೇಳುವ ವಿಷಯದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿಬಿಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂತಹ ವಿಷಯ. ನನ್ನ ಮನಸ್ಸಿಗೆ ಇದರಿಂದ ತುಂಬ ನೋವಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕುಟುಂಬ ಇಡೀ ಬಿಜೆಪಿಯಲ್ಲಿದ್ದೇವೆ.
ನಿನ್ನೆ ದಿನದ ಆ ಒಂದು ಕಾಂಗ್ರೆಸ್ ಸೇರ್ಪಡೆಯಿಂದಾಗಿ ಜಿಲ್ಲಾ ನಾಯಕರು, ತಾಲೂಕು ನಾಯಕರು, ರಾಜ್ಯ ನಾಯಕರು ಸಮೇತ ಆ ಒಂದು ಮಹಿಳೆಗೆ ಕಾಲ್ ಮಾಡಬೇಕು ಅಂದ್ರೆ ಪುತ್ತೂರು ತಾಲೂಕಿನಲ್ಲಿ ಬಿಜೆಪಿ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಒಂದೇ ಒಂದು ವಿಡಿಯೋ ಎಷ್ಟು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಎನ್ನುವುದಕ್ಕೆ ಒಂದು ಉದಾಹರಣೆನೇ ಇದು. ನಿನ್ನೆ ದಿನ ಎರಡು ಸುದ್ದಿಗಳನ್ನು ಈ ಒಂದು ಚಾನಲಲ್ಲಿ ಪ್ರಕಟ ಮಾಡಿದ್ದೆ. ಆ ಎರಡು ಸುದ್ದಿಗಳಲ್ಲಿ ಇವತ್ತೊಂದು ಪ್ರತ್ಯೇಕವಾದಂತಹ ಒಂದು ಬೆಳವಣಿಗೆಗಳು ಕಂಡಿದೆ. ಒಂದು, ಪುತ್ತೂರು ತಾಲೂಕು ಪಂಚಾಯತ್ ಸದಸ್ಯೆಯಾಗಿದ್ದಂತಹ ರೇಖಾ ನಾಗರಾಜ್ ಅವರ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮತ್ತು ಇನ್ನೊಂದು ಶಾಸಕರಾದಂತಹ ಅಶೋಕ್ ರೈ ಅವರ ಹೇಳಿಕೆಗೆ ಸಂಬಂಧಪಟ್ಟಂತಹ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಿದಂತಹ ಒಂದು ವಿಡಿಯೋ ಆಗಿತ್ತು. ಸೊ ಆ ಎರಡು ವಿಡಿಯೋಗಳ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಇವತ್ತು ಪ್ರತ್ಯೇಕವಾಗಿ ಎರಡು ಆ ಒಂದು ವಿಚಾರಗಳಲ್ಲಿ ಎರಡು ಪ್ರತ್ಯೇಕ ಬೆಳವಣಿಗೆಗಳು ನಡೆಯುತ್ತೆ. ಒಂದು, ಪುತ್ತೂರು ತಾಲೂಕು ಪಂಚಾಯತ್ ಸದಸ್ಯೆಯಾಗಿದ್ದಂತಹ ರೇಖಾ ನಾಗರಾಜ್ ಬಿಜೆಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡಿದಂತಹ ಆ ಒಂದು ಫೋಟೋಸ್ ಎಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ತೀರಾ. ಆದರೆ ಇವತ್ತು ಆ ಒಂದು ವಿಚಾರಕ್ಕೆ ನೇರ ಯೂ ಟರ್ನ್ ಹೊಡೆದಂತೆ ಬಿಜೆಪಿಯೊಂದಿಗಿನ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಅದೇ ರೇಖಾ ನಾಗರಾಜ್ ಅವರು ಕಾಣಿಸಿಕೊಂಡಿದ್ದಾರೆ. ಮಾತ್ರವಲ್ಲ, ಕಾಂಗ್ರೆಸ್ ಸೇರುವಂತಹ ವಿಚಾರ ಬಹಳಷ್ಟು ದೂರ ಇರುವಂತಹ ಒಂದು ವಿಚಾರ, ನಾನಿನ್ನು ಸೇರ್ಪಡೆಯಾಗಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಪುರಾವೆ ಎಂಬಂತೆ ಈ ಒಂದು ಫೋಟೋವನ್ನು ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ನಿನ್ನೆ ದಿನ ತಮ್ಮ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಸೇರ್ಪಡೆಯಾದಂತಹ ಆ ಒಂದು ಫೋಟೋ ಖಂಡಿತವಾಗಿ ಅದು ಸುಳ್ಳಿನ ಕಟ್ಟುಕತೆ ಅಂತೂ ಖಂಡಿತವಾಗಿಯೂ ಅಲ್ಲ. ನಿನ್ನೆ ನಡೆದಂತಹ ಒಂದು ವಿಚಾರ, ಆ ಒಂದು ವಿಚಾರದ ಬಗ್ಗೆ ವಿಡಿಯೋ ಮಾಡಿದ್ದೇ ತಡ ಸ್ಟೇಟ್ ಲೆವೆಲ್ನಿಂದ ಸಹ ರಾಜಕೀಯ ವ್ಯಕ್ತಿಗಳು ಅಂದರೆ ನಾಯಕರುಗಳು, ಬಿಜೆಪಿ ನಾಯಕರುಗಳು ಕರೆ ಮಾಡಿ ಆ ಒಂದು ಮಹಿಳೆಯನ್ನ, ಅದೇ ನಿನ್ನೆ ನಡೆದಂತಹ ವಿಚಾರ ಇವತ್ತು ಬೆಳಗ್ಗೆ ಆಗುವಾಗ ಮತ್ತೆ ಅವಳು ಬಿಜೆಪಿಗೆ ಸೇರುವಂತಹ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ ಒಂದೇ ಒಂದು ವಿಡಿಯೋದಿಂದ ಎಷ್ಟು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಮನಗಾಣ್ಬೋದು. ಇವತ್ತು ಅದೇ ಆ ಒಂದು ವಿಡಿಯೋವನ್ನು ಮೊದಲು ಕೇಳ್ಕೊಳ್ಳಿ ನೋಡಿ.
ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ಸಿಗೆ ಸೇರ್ಪಡೆ ಅಂತ ಹೇಳುವ ವಿಷಯದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿಬಿಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂತಹ ವಿಷಯ. ನನ್ನ ಮನಸ್ಸಿಗೆ ಇದರಿಂದ ತುಂಬ ನೋವಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಕುಟುಂಬ ಇಡೀ ಬಿಜೆಪಿಯಲ್ಲಿದ್ದೇವೆ. ನನಗೆ ಬಿಜೆಪಿಯಿಂದ ಒಳ್ಳೆಯ ಸ್ಥಾನಮಾನ ಕೂಡ ಸಿಕ್ಕಿದೆ. ನಾನು ತಾಲೂಕು ಪಂಚಾಯತ್ ಸದಸ್ಯರಾಗಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ನನ್ನಿಂದಾಗುವಂತಹ ಕೆಲಸವನ್ನು ಈ ಬಿಜೆಪಿಗೆ ಕೊಟ್ಟಿದ್ದೇನೆ ನಾನು. ಹಾಗಾಗಿ ಇದು ಸತ್ಯಕ್ಕೆ ದೂರವಾದಂತಹ ವಿಷಯ.
ಅದರಲ್ಲಿ ಯಾರು ಅಂತ ಹೇಳಿದರೆ ನಮ್ಮ ಹೇಮನ ಶೆಟ್ಟರು ಕಾವು ಅವರಿದ್ದರು, ಮತ್ತು ಕೃಷ್ಣ ಪ್ರಸಾದ್ ಆಳ್ವರಿದ್ದರು, ಜಯರಾಜ ಶೆಟ್ಟಿ ಅನಿಲ ಇವರಿದ್ದರು, ಮತ್ತು ಅಲ್ಲಿ ಊರವರು ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಇದ್ದರು.
ಅಧ್ಯಕ್ಷರು ಏನು ಹೇಳ್ತಾರೆ ಈ ಬಗ್ಗೆ?
ಇದು ಆ ವಿಡಿಯೋ ಕಟ್ಟಿಂಗ್ ಮಾತ್ರ ಸಿಕ್ಕಿದೆ. ಪೂರ್ತಿ ವಿಡಿಯೋ ಸಿಕ್ಕಿದ್ರೆ ಖಂಡಿತವಾಗಿಯೂ ಇದೇ ವಿಡಿಯೋ ಇದೇ ಚಾನಲ್ನಲ್ಲಿ ನಿಮ್ಮ ಮುಂದೆ ಅದನ್ನು ತರುವಂತಹ ಒಂದು ಪ್ರಯತ್ನ ಮಾಡೇ ಮಾಡ್ತೀನಿ. ಅಂದರೆ ನಿನ್ನೆ ದಿನ ಕಾಂಗ್ರೆಸ್ ನಾಯಕರ ಸಮ್ಮುಖದಲ್ಲಿ ಒಂದಿಷ್ಟು ಜನ ಬಿಜೆಪಿಗರು ಕಾಂಗ್ರೆಸ್ಗೆ ಸೇರ್ಪಡೆಯಾದಂತಹ ಒಂದು ವಿಚಾರ, ಯಾಕೆ ಸೇರ್ಪಡೆಯಾದರು ಎನ್ನುವುದಕ್ಕೆ ಪೂರಕವಾಗಿ ಕೆಲವೊಂದು ಮಾಹಿತಿಗಳನ್ನು ನೀಡಿದೆ. ಪುತ್ತೂರು ತಾಲೂಕಿನಲ್ಲಿರುವಂತಹ ನಾಯಕರ ಮೇಲಿನ ಅಸಮಾಧಾನ, ಪುತ್ತೂರಿನಲ್ಲಿ ಏನು ಬಿಜೆಪಿ ಮುಖಂಡರ ಮಕ್ಕಳಿಂದಲೇ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಇವೆಲ್ಲದರಿಂದ ಬೇಸತ್ತು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಿರ್ಬೋದು ಎನ್ನುವಂತಹ ಒಂದು ವಿಚಾರವನ್ನು ಕೂಡ ಹೇಳಿದೆ. ಈ ಎಲ್ಲದಕ್ಕೂ ಇವತ್ತು ಅದೇ ಒಂದು ಮಹಿಳೆ ರೇಖಾ ನಾಗರಾಜ್ ಎನ್ನುವಂತಹ ಮಹಿಳೆ ಇವತ್ತು ನಾನು ಕಾಂಗ್ರೆಸ್ ಸೇರಿಯೇ ಇಲ್ಲ, ನಾನು ಬಿಜೆಪಿಯಲ್ಲೇ ಇದ್ದೇನೆ, ನನ್ನ ಕುಟುಂಬವು ಹಳೆಯ ಕಾಲದಿಂದಲೂ ಬಿಜೆಪಿಯಲ್ಲೇ ಇರುವವರು ಎನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಏನೇ ಇರಲಿ, ಆ ಒಂದು ಮಹಿಳೆ ಯಾರಿಗೂ ಬೇಡವಾಗಿದ್ದಂತಹ ಮಹಿಳೆ, ಏನೋ ಒಂದು ಬಾರಿ ತಾಲೂಕು ಪಂಚಾಯತಿಯಿಂದ ಆಯ್ಕೆಯಾಗಿದ್ದರು, ಸದಸ್ಯರಾಗಿ ಆಯ್ಕೆಯಾಗಿದ್ದರು. ನಂತರ ಬಿಜೆಪಿಯಲ್ಲಿ ದೊಡ್ಡ ಸ್ಥಾನಮಾನಗಳೇನು ಆ ಒಂದು ಮಹಿಳೆಗೆ ದಕ್ಕಿರಲಿಲ್ಲ ಇದುವರೆಗೆ. ಆದರೆ ನಿನ್ನೆ ದಿನದ ಆ ಒಂದು ಕಾಂಗ್ರೆಸ್ ಸೇರ್ಪಡೆಯಿಂದಾಗಿ ಜಿಲ್ಲಾ ನಾಯಕರು, ತಾಲೂಕು ನಾಯಕರು, ರಾಜ್ಯ ನಾಯಕರು ಸಮೇತ ಆ ಒಂದು ಮಹಿಳೆಗೆ ಕಾಲ್ ಮಾಡಬೇಕು ಅಂದರೆ ಎಷ್ಟು ದೊಡ್ಡ ಪುತ್ತೂರು ತಾಲೂಕಿನಲ್ಲಿ ಬಿಜೆಪಿ ಎಷ್ಟರ ಮಟ್ಟಿಗೆ ಏನು ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಅಶೋಕ್ ಕುಮಾರ್ ಅವರು ಹೇಳಿಕೆ ಪತ್ರಿಕಾಗೋಷ್ಠಿ ಒಂದು ವಿಡಿಯೋ, ಯಾವುದೋ ಒಂದು ವಿಡಿಯೋ ಬಂದಿತ್ತು. ಹಲವು ನಾಯಕರ ಏನು ದ್ವೇಷ ಭಾಷಣ ಮಾಡುವವರನ್ನು ಅದೇ ವೇದಿಕೆಯಿಂದ ಎಳೆದಾಡ್ಕೊಂಡು ಹೋಗಿ ಅರೆಸ್ಟ್ ಮಾಡಬೇಕು ಅನ್ನೋಂಥ ಒಂದು ಹೇಳಿಕೆಗೆ ವಿರುದ್ಧವಾಗಿ ಏನು ಹಿಂಜಾವೆ ಅವರು ಅಶೋಕ್ ರೈ ವಿರುದ್ಧ ದೂರನ್ನು ಪುತ್ತೂರಿನಲ್ಲಿ ನೀಡಿದ್ದಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾರ್ತೆ ಇದೆ ನೋಡಿ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ಹಿಂದೂ ಸಂಘಟನೆಗಳ ಪ್ರಮುಖರನ್ನು ಉದ್ದೇಶಿಸಿ ಸಾರ್ವಜನಿಕವಾಗಿ ನಿಂದಿಸಿ ಅವಮಾನಕರ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಹೇಳಿಕೆಯನ್ನು ನೀಡಿದ್ದಾರೆಂದು ಆರೋಪಿಸಿ ಹಿಂದೂ ಜಾಗರಣ ವೇದಿಕೆಯಿಂದ ಜುಲೈ 9ರಂದು ಪುತ್ತೂರು ನಗರ ಪೊಲೀಸ್ ಠಾಣೆಗೆ ದೂರನ್ನು ನೀಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂತನ SP ಅವರು ಮತ್ತು ಕಮಿಷನರ್ ಅವರು ಅಧಿಕಾರ ವಹಿಸಿಕೊಂಡ ನಂತರ ಎಲ್ಲವೂ ಶಾಂತಿಯುತವಾಗಿ ಸಾರ್ವಜನಿಕ ವಲಯದಲ್ಲಿ ಭಯಮುಕ್ತವಾಗಿತ್ತು. ಇವೆಲ್ಲದರ ಮಧ್ಯೆ ಪುತ್ತೂರು ತಾಲೂಕಿನ ಶಾಸಕ ಅಶೋಕ್ ಕುಮಾರ್ ರೈ ಅವರು ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿ, ಹೊಸ SP ಅವರು ಮತ್ತು ಕಮಿಷನರ್ ಬಂದ ನಂತರ ಪರಿವಾರ ಸಂಘಟನೆಗಳು ಪ್ರಮುಖರನ್ನ ಪೊಲೀಸ್ ಇಲಾಖೆ ಚಡ್ಡಿಯಲ್ಲಿ ನಿಲ್ಲಿಸಿ ಫೋಟೋವನ್ನ ತೆಗೆದುಕೊಂಡು ಹೋಗಿದ್ದಾರೆ ಎಂದೆಲ್ಲ ಉಪ್ಪಿನಂಗಡಿಯ ನೆಕ್ಕಿಲಾಡಿ ಎಂಬಲ್ಲಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಬಹಳ ಅವಮಾನಕರ ರೀತಿಯಲ್ಲಿ ಲೇವಡಿ ಮಾಡಿರ್ತಾರೆ.
ಸೋಮವಾರ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ವತಿಯಿಂದ ನಡೆದ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನ ಖಂಡಿಸಿ ನಡೆಸಿದ ಪ್ರತಿಭಟನೆಯಲ್ಲಿ ಪ್ರಮುಖ ಭಾಷಣಕಾರರಾಗಿ ಆಗಮಿಸಿದ ಹಿಂದೂ ಜಾಗರಣ ವೇದಿಕೆ ಕರ್ನಾಟಕ ದಕ್ಷಿಣ ಪ್ರಾಂತ ಕಾರ್ಯಕಾರಿಣಿ ಸದಸ್ಯ ಅಜಿತ್ ಮಡಿಕೇರಿ ಅವರ ಭಾಷಣದ ಕುರಿತು ಸುಳ್ಯದಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪ್ರಚೋದನಕಾರಿಯಾಗಿ ಹೇಳಿಕೆ ನೀಡಿರುತ್ತಾರೆ. ಹಿಂದೂ ಸಂಘಟನೆಗಳ ಬಗ್ಗೆ ಕೀಳು ಮಟ್ಟದ ಪದ ಬಳಸಿ ಸಾರ್ವಜನಿಕವಾಗಿ ಅಶಾಂತಿಯನ್ನುಂಟು ಮಾಡುವ ಉದ್ದೇಶದಿಂದ ಈ ಹೇಳಿಕೆಯನ್ನ ನೀಡಿರ್ತಾರೆ. ಆದ್ದರಿಂದ ಇವರ ಮೇಲೆ ಸೂಕ್ತ ರೀತಿಯಲ್ಲಿ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ವಿನಂತಿಸ್ತಾ ಇದ್ದೇವೆ ಅಂತ ದೂರಿನಲ್ಲಿ ತಿಳಿಸಲಾಗಿದೆ. ಮನವಿ ಸಂದರ್ಭ ಹಿಂದೂ ಜಾಗರಣ ವೇದಿಕೆಯ ಸಂಯೋಜಕರು, ಅವರ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ರು, ಉಪಸ್ಥಿತರಿದ್ದರು ಅನ್ನುವಂತಹ ಒಂದು ವಿಚಾರ. ಸೊ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ ಅವರ ಮೇಲೆ ಪ್ರಕರಣ ದಾಖಲಾಗಿದೆ ಪುತ್ತೂರಿನಲ್ಲಿ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿದರೆ, ದ್ವೇಷ ಭಾಷಣಗಳನ್ನು ಮಾಡ್ತಾ ಇರುವಂತಹ ನಾಯಕರನ್ನ ವೇದಿಕೆಯಿಂದಲೇ ಎಳ್ಕೊಂಡು ಹೋಗಿ ಅಂತ ಪೊಲೀಸರಿಗೆ ಹೇಳಿದರು. ಈ ಒಂದು ವಿಚಾರವನ್ನಿಟ್ಟುಕೊಂಡು ಹಿಂದೂ ನಾಯಕರಿಗೆ ಅವಮಾನ ಮಾಡಿದ್ದಾರೆ ಅಂತ ಪ್ರಕರಣ ಇವತ್ತು ದಾಖಲು ಆಗಿರುವಂಥದ್ದು. ಯಾವ ರೀತಿಯಲ್ಲಿ ಇದು ಅವಮಾನ ಆಗುತ್ತೆ? ದ್ವೇಷ ಭಾಷಣ ಮಾಡದೇ ಇದ್ದರೆ ಇಂತಹ ವಿಚಾರಗಳು, ಇಂತಹ ಪರಿಸ್ಥಿತಿ ಎದುರಿಸುವಂತಹ ಅವಶ್ಯಕತೆ ಬರುವುದಿಲ್ಲ. ಸೊ ಇದರ ವಿರುದ್ಧ ಪ್ರಕರಣ ದಾಖಲಾಗಿರುವುದು ಒಂದು ಹಾಸ್ಯಾಸ್ಪದವಾದಂತಹ ಒಂದು ವಿಚಾರ. ಶಾಸಕರಿಗೆ ಇದರಿಂದ ಯಾವುದೇ ಪರಿಣಾಮ ಬೀರುವ ಚಾನ್ಸಸ್ ಖಂಡಿತವಾಗಿಯೂ ಇಲ್ಲ. ಯಾವುದೇ ಅವಹೇಳನ ಲೇವಡಿ ಮಾಡಿದ್ದಾಗಿ ನಮಗಂತೂ ಅನಿಸಿಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.